ನಮ್ಮ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಈ ಸಂಚಿಕೆಯ ಶೀರ್ಷಿಕೆ ಜಾಣರ ಜಾಣ ರಾಜಾಶಂಕರ್. ನೋಡಿ, ಮುತ್ತುರಾಜ್ ಎಂಬ ಒಬ್ಬ ಅನಾಮಧೇಯ ಯುವಕನನ್ನು ಅವನ ಹೆಸರಿನ ಪೂರ್ವಾರ್ಧವನ್ನು ತೆಗೆದು ಉತ್ತರಾರ್ಧಕ್ಕೆ ಕುಮಾರ್ ಎನ್ನುವ ವಿಶೇಷಣವನ್ನು ಸೇರಿಸಿ ರಾಜ್ಕುಮಾರ್ ಎಂಬ ಅನ್ವರ್ಥನಾಮದೊಂದಿಗೆ ಕನ್ನಡಿಗರಿಗೆ ಪರಿಚಯಿಸಿದ ಧೀಮಂತ ನಿರ್ದೇಶಕರು HLN ಸಿಂಹ. ಇದೇ ಸಿಂಹ ಅವರು ಮತ್ತೊಬ್ಬ ಪ್ರತಿಭಾವಂತನನ್ನು ಕೂಡ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದಾರೆ. ಅವರೇ ನಮ್ಮ ರಾಜಾಶಂಕರ್. ರಾಜಾಶಂಕರ್ ಅವರ ಮೊದಲಿನ ಹೆಸರು ಶಂಕರ್ ಅಂತ. ಅವರನ್ನು ತಮ್ಮ ಅಬ್ಬ ಆ ಹುಡುಗಿ ಚಿತ್ರದ ಮೂಲಕ ನಾಯಕನನ್ನಾಗಿ ತೆರೆಗೆ ತರುವಾಗ HLN ಸಿಂಹ ಅವರು ಅವರ ಹೆಸರಿನ ಪೂರ್ವಾರ್ಧಕ್ಕೆ ರಾಜ ಎನ್ನುವ ವಿಶೇಷಣವನ್ನು ಸೇರಿಸಿ ರಾಜಾಶಂಕರ್ ಮಾಡಿ ಚಿತ್ರರಂಗಕ್ಕೆ ಕರೆತರ್ತಾರೆ. HLN ಸಿಂಹ ಅವರು ಇಂಗ್ಲೀಷ್ನಲ್ಲಿಯೂ ಪ್ರಬುದ್ಧತೆಯನ್ನು ಸಾಧಿಸಿದ್ದಂಥ ಒಬ್ಬ ನಿರ್ದೇಶಕರು. ಅವರು ವಿಲಿಯಂ ಶೇಕ್ಸ್ಪಿಯರ್ನ ವಿಖ್ಯಾತ ನಾಟಕ ಟೇಮಿಂಗ್ ಆಫ್ the ಶ್ರೂವನ್ನು ಕನ್ನಡಕ್ಕೆ ಅಬ್ಬ ಆ ಹುಡುಗಿ ಎಂದು ಅನುವಾದಿಸಿ ಅದನ್ನು ತೆರೆಯ ಮೇಲೆ ತರ್ತಾರೆ. ಇಲ್ಲಿ ರಾಜ್ಕುಮಾರ್ ಅವರ ಜೊತೆಯಲ್ಲಿಯೇ ಒಬ್ಬ ನಾಯಕನಾಗಿ ರಾಜಾಶಂಕರ್ ಅವರು ಚಿತ್ರರಂಗಕ್ಕೆ ಪರಿಚಿತರಾಗ್ತಾರೆ. ನಮ್ಮ ಸಂಚಿಕೆಗಳನ್ನು ನೋಡಿದಾಗ ಅಲ್ಲಿ ಕೆಲವರು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ತಾರೆ, ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ಸಹೋದರನ ಪಾತ್ರ ಮಾಡಿರುವ ಕಲಾವಿದರ ಬಗ್ಗೆ ತಿಳಿಸಿ ಅಂತ. ಅಂದರೆ ಎಷ್ಟೋ ಜನ ಇವತ್ತಿನ ರಸಿಕರಿಗೆ ರಾಜಾಶಂಕರ್ ಅವರ ಹೆಸರು ಕೂಡ ಗೊತ್ತಿಲ್ಲ. ಯಾಕೆಂದರೆ ರಾಜಾಶಂಕರ್ ಅವರು ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ 6ಕ್ಕೆ ಏರದ 3ಕ್ಕೆ ಇಳಿಯದ ಕಲಾವಿದ. ಅದು ಅವರ ಅಭಿನಯದಲ್ಲಾಗಲಿ, ಚಿತ್ರಗಳ ಸಂಖ್ಯೆಯಲ್ಲಾಗಲಿ, ಪ್ರಖ್ಯಾತಿಯಲ್ಲಾಗಲಿ ಎಲ್ಲದರಲ್ಲೂ ಒಂದು ರೀತಿಯಲ್ಲಿ ಲೋ ಪ್ರೊಫೈಲ್ನಲ್ಲಿ ಹೋಗ್ತಾ ಇದ್ದಂಥ ಸಭ್ಯ ಕಲಾವಿದರು ರಾಜಾಶಂಕರ್ ಅವರು. ರಾಜಾಶಂಕರ್ ಅವರು ಹುಟ್ಟಿದ್ದು ಅವರ ತಾಯಿಯ ತವರು ಮನೆ ಶೆಟ್ಟಹಳ್ಳಿಯಲ್ಲಿ 18ನೇ ತಾರೀಕು ಆಗಸ್ಟ್ ತಿಂಗಳು 1931ನೇ ಇಸ್ವಿ. ಮಧುಗಿರಿ ಬಳಿಯ ಒಂದು ಹಳ್ಳಿಯಲ್ಲಿ ರಾಜಾಶಂಕರ್ ಅವರ ತಾತ ಸುಂಕದ ಭೈರಪ್ಪ ಅಂತ. ಇದೇನಪ್ಪ ವಿಚಿತ್ರವಾಗಿದೆ ಹೆಸರು. ಆಗ ಅಲ್ಲಿ ಸುತ್ತಮುತ್ತ ನಡೀತಿದ್ದಂಥ ಈ ಜಾತ್ರೆಗಳಲ್ಲಿ ಸುಂಕವನ್ನು ವಸೂಲಿ ಮಾಡಿ ಸರ್ಕಾರಕ್ಕೆ ಕಟ್ಟುವಂಥ ಕೆಲಸವನ್ನು ಅವರ ತಾತ ಭೈರಪ್ಪನವರು ಮಾಡ್ತಾಯಿದ್ರು. ಅವರ ಅಜ್ಜಿಯ ಹೆಸರು ಮಲ್ಲಮ್ಮ ಅಂತ. ಈ ದಂಪತಿಗಳ ಪುತ್ರರು ಸಿದ್ದೇಗೌಡರು, ಅವರ ಪತ್ನಿ ಪುಟ್ಟಮ್ಮನವರು, ಅಂದರೆ ರಾಜಾಶಂಕರ್ ಅವರ ತಂದೆ ಹಾಗೂ ತಾಯಿ. ಸಿದ್ದೇಗೌಡರು ಮೋಜಿಣಿದಾರರ ಕೆಲಸವನ್ನು ಮಾಡ್ತಾ ಇರ್ತಾರೆ. ಮುಂದೆ ಕಾಲಾಂತರದಲ್ಲಿ ಅವರು ಕಾರಣಾಂತರದಿಂದ ಮೈಸೂರಿಗೆ ವಲಸೆ ಹೋಗಿ ಅವರ ಕುಟುಂಬ ಅಲ್ಲಿ ನೆಲೆ ಕಂಡುಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಅವರು ಜೀವನ ನಿರ್ವಹಣೆಗಾಗಿ ಅಲ್ಲಿನ ನವಜ್ಯೋತಿ ಸ್ಟುಡಿಯೋದಲ್ಲಿ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದಾಗಿ ಸಿದ್ದೇಗೌಡರಿಗೆ ಸಣ್ಣ ಪುಟ್ಟ ಪಾತ್ರಗಳು ದೊರಕ್ತಾ ಹೋಗುತ್ತೆ. ಈ ರೀತಿಯಲ್ಲಿ ರಾಜಾಶಂಕರ್ ಅವರ ಮನೆಯಲ್ಲಿ ಒಂದು ಸಿನಿಮಾದ ವಾತಾವರಣ ನಿರ್ಮಾಣ ಆಗುತ್ತೆ. ಯಾವಾಗ ನವಜ್ಯೋತಿ ಸ್ಟುಡಿಯೋ ಮುಚ್ಚಿ ಹೋಗುತ್ತೋ ಆಗ ಮತ್ತೆ ಜೀವನ ನಿರ್ವಹಣೆ ಸಲುವಾಗಿ ಸಿದ್ದೇಗೌಡರು ವುಡ್ಲ್ಯಾಂಡ್ಸ್ ಥಿಯೇಟರ್ನಲ್ಲಿ ಮ್ಯಾನೇಜರ್ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಂದರೆ ಇಲ್ಲಿ ಕೂಡ ಅವರಿಗೆ ಚಿತ್ರರಂಗದ ಮತ್ತೊಂದು ರೀತಿಯ ಸಂಬಂಧ ಮುಂದುವರಿತಾ ಹೋಗುತ್ತೆ. ಈ ಒಂದು ಪರಿಣಾಮವಾಗಿ ರಾಜಾಶಂಕರ್ ಅವರ ಮೇಲೆ ನಾಟಕ ಹಾಗೂ ಸಿನಿಮಾಗಳ ಪ್ರಭಾವ ಬಾಲ್ಯದಿಂದಲೇ ನಿಧಾನವಾಗಿ ಆವರಿಸತೊಡಗುತ್ತೆ. ಮಧುಗಿರಿಯಲ್ಲಿ ತಮ್ಮ SSLC ವರೆಗಿನ ವಿದ್ಯಾಭ್ಯಾಸವನ್ನು ರಾಜಾಶಂಕರ್ ಅವರು ಮುಗಿಸಿರ್ತಾರೆ. ಮೈಸೂರಿಗೆ ಹೋದ ಮೇಲೆ ಮಹಾರಾಜ ಕಾಲೇಜಿನಲ್ಲಿ ಅವರು ಇಂಟರ್ಮೀಡಿಯೇಟ್ವರೆಗೆ ಓದ್ತಾರೆ. ಅದಾದ ಮೇಲೆ ತಾತ ಹಾಗೂ ತಂದೆಯ ಸಂಪ್ರದಾಯದಂತೆಯೇ ಇವರು ಕೂಡ ರೆವೆನ್ಯೂ ಇಲಾಖೆಯಲ್ಲಿ ಒಬ್ಬ ಗುಮಾಸ್ತನಾಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ನೋಡಿ, ಆ ಕಾಲದಲ್ಲಿ ಈ ಸರ್ಕಾರಿ ಕೆಲಸಗಳಲ್ಲಿ ತೊಡಗಿಕೊಂಡಂಥ ಯುವಕರಿಗೆ ಅವರ ಹವ್ಯಾಸಗಳಿಗೆ ಅವರ ಮೇಲಧಿಕಾರಿಗಳು ಕೆಲವೊಮ್ಮೆ ಪ್ರೋತ್ಸಾಹ ಕೊಟ್ಟಿದ್ದು ಉಂಟು, ಕೆಲವೊಮ್ಮೆ ತೊಂದರೆ ಕೊಟ್ಟಿದ್ದು ಉಂಟು. ರಾಜಾಶಂಕರ್ ಅವರ ಪಾಲಿಗೆ ಅವರ ಮೇಲಧಿಕಾರಿಗಳು ಇವರ ನಾಟಕದ ಅಭ್ಯಾಸಕ್ಕೆ ಪದೇ ಪದೇ ತೊಂದರೆ ಕೊಡೋದಕ್ಕೆ ಆರಂಭ ಮಾಡ್ತಾರೆ. ಇದರಿಂದ ಬೇಸತ್ತು ರಾಜಾಶಂಕರ್ ಅವರು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ನಾಟಕಾಭಿನಯದಲ್ಲಿ ತೊಡಗಿಕೊಳ್ತಾರೆ. ಒಂದು ಸಂದರ್ಭದಲ್ಲಿ ರಾಜಾಶಂಕರ್ ಅವರ ನಾಟಕಾಭಿನಯವನ್ನು HLN ಸಿಂಹ ಅವರು ನೋಡ್ತಾರೆ. ನೋಡಿದಾಗ ಸ್ಫುರದ್ರೂಪಿಯಾದಂಥ ಪ್ರತಿಭಾವಂತ ಯುವಕ, ಈತನನ್ನು ಏಕೆ ಚಿತ್ರರಂಗಕ್ಕೆ ಕರ್ಕೊಂಡು ಬರಬಾರ್ದು ಅಂತ ಹೇಳಿ ಅವರು ತಮ್ಮ ಅಬ್ಬ ಆ ಹುಡುಗಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದು 1958ರಲ್ಲಿ. ಅಲ್ಲಿಂದ 27 ವರ್ಷಗಳ ಕಾಲ ರಾಜಾಶಂಕರ್ ಅವರ ಚಿತ್ರದ ಪ್ರಯಾಣ ಸಾಗಿ ಬರುತ್ತೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ 6ಕ್ಕೆ ಏರದೆ 3ಕ್ಕೆ ಇಳಿಯದೆ ಅವರು ಸುಮಾರು 75 ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಇಲ್ಲಿ ಒಂದು ಅಚ್ಚರಿಯ ಸಂಗತಿ ಅಂದರೆ ಸುಮಾರು ಮೂರನೇ ಒಂದು ಭಾಗದಷ್ಟು ಚಿತ್ರಗಳು, ಅಂದರೆ ಸುಮಾರು 23ರಿಂದ 25 ಚಿತ್ರಗಳು ಇವರು ರಾಜ್ಕುಮಾರ್ ಅವರ ಜೊತೆಯಲ್ಲಿಯೇ ಅಭಿನಯಿಸ್ತಾರೆ. ರಾಜಾಶಂಕರ್ ಅವರು ಒಬ್ಬ ಅದೃಷ್ಟವಂತ ಕಲಾವಿದ ಅಂತ ಹೇಳ್ಬೋದು. ಯಾಕೆಂದರೆ ರಾಜ್ಕುಮಾರ್ ಅವರಂಥ ಕಲಾವಿದರ ಜೊತೆಯಲ್ಲಿ ಅವರಿಗೆ ಸಮಾನಾಂತರವಾಗಿ ಸರಿಸಮಾನವಾದ ಪಾತ್ರಗಳೇ ಇವರಿಗೆ ಆರಂಭದ ದಿನಗಳಿಂದಲೂ ಸಿಗ್ತಾ ಹೋಗುತ್ತೆ. ಅಬ್ಬ ಆ ಹುಡುಗಿ ತೆರೆಗೆ ಬಂದ ಮರುವರ್ಷವೇ ರಾಜಾಶಂಕರ್ ಅವರಿಗೆ ಮತ್ತೊಂದು ಮಹತ್ವದ ಚಿತ್ರ ಲಭ್ಯವಾಗುತ್ತೆ. ಅದು ವಿಕ್ರಮ್ ಪ್ರೊಡಕ್ಷನ್ಸ್ನ BS ರಂಗ ಅವರ ದಶಾವತಾರ ಚಿತ್ರ. ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಖಳನಾಯಕನ ಪಾತ್ರವನ್ನು ವಹಿಸಿದರೆ ವಿಷ್ಣುವಿನ ಎಲ್ಲ ಅವತಾರಗಳ ಪಾತ್ರಗಳಲ್ಲಿ ರಾಜಾಶಂಕರ್ ಅವರು ಕಾಣಿಸ್ಕೊಳ್ತಾರೆ. ದಕ್ಷಿಣ ಭಾರತದ ಮತ್ತೊಂದು ಪ್ರಖ್ಯಾತ ಚಿತ್ರಸಂಸ್ಥೆ ಪದ್ಮಿನಿ ಪಿಕ್ಚರ್ಸ್ ಅವರು ತೆರೆಗೆ ತಂದ ಸಾಕುಮಗಳು ಚಿತ್ರದಲ್ಲಿ ಕಲ್ಪನಾ ಅವರು ಮೊದಲ ಬಾರಿಗೆ ಅಭಿನಯಿಸ್ತಾರೆ. ಆ ಚಿತ್ರದಲ್ಲಿ ರಾಜಾಶಂಕರ್ ಅವರು ಅವರಿಗೆ ನಾಯಕನಾಗಿ ಕಾಣಿಸಿಕೊಳ್ತಾರೆ. ರಾಜಾಶಂಕರ್ ಅವರು ತೆರೆಯ ಮೇಲೆ ನಮಗೆ ಅವರ ಪಾತ್ರಗಳಿಗಿಂತ ಹೆಚ್ಚಾಗಿ ಅವರ ಹಾಡುಗಳಿಂದ ಗಮನ ಸೆಳೆದದ್ದು ಒಂದು ವಿಶಿಷ್ಟವಾದ ವಿಚಾರ. ಸಾಕುಮಗಳು ಚಿತ್ರದಲ್ಲಿ TG ಲಿಂಗಪ್ಪನವರ ಸಂಯೋಜನೆಯಲ್ಲಿ ರಾಜಾಶಂಕರ್ ಹಾಗೂ ಕಲ್ಪನಾ ಅವರ ಮೇಲೆ ಒಂದು ಸುಮಧುರವಾದ ಹಾಡು ಚಿತ್ರಿತವಾಗಿದೆ. ಒಂದೇ ಒಂದು ಹೊಸ ಹಾಡು ಎಂದೂ ಮರೆಯದ ಈ ಹಾಡು, ಹೃದಯ ವೀಣೆ ಮಿಡಿಸಿ ಹಾಡೋ ಮಧುರ ಪ್ರೇಮದ ಹೊಸ ಹಾಡು, ಒಂದೇ ಒಂದು ಹೊಸ ಹಾಡು, ಎಂದೂ ಮರೆಯದ ಈ ಹಾಡು. ನಾನು ಆಗಲೇ ಹೇಳಿದ ಹಾಗೆ ರಾಜಾಶಂಕರ್ ಅವರನ್ನು ಈ ರೀತಿಯಾದ ಮರೆಯದ ಹಾಡುಗಳಿಂದಲೇ ನಾವು ನೆನಪಿನಲ್ಲಿ ಇಟ್ಕೊಂಡಿದ್ದೀವಿ. ಅವರ ಮಹತ್ವದ ಚಿತ್ರ ದಶಾವತಾರದಲ್ಲಿ ಕೂಡ ಒಂದು ಅದ್ಭುತವಾದ ಹಾಡು ಇದೆ. ಅಲ್ಲಿ ರಾಮನ ಪಾತ್ರಧಾರಿಯಾಗಿ ರಾಜಾಶಂಕರ್ ಅವರು ಸೀತೆಗಾಗಿ ಪರಿತಪಿಸ್ತಾ ಕಾಡಿನಲ್ಲಿ ಅಲಿತಾ ಇರ್ತಾರೆ. ಆಗ ಜಿ ವಿ ಅಯ್ಯರವರ ರಚನೆಯ ಒಂದು ಹಾಡು ನಮ್ಮ ಜಿ ಕೆ ವೆಂಕಟೇಶ್ ಅವರ ಸಂಯೋಜನೆಯಲ್ಲಿ ಕೇಳಿಬರುತ್ತೆ. ಗೋದಾವರಿ ದೇವಿ ಮೌನವಾಂತಿಹೆ ಏಕೆ, ವೈದೇಹಿಯೇನಾದಳು, ವೈದೇಹಿಯೇನಾದಳು. ರಾಜಾಶಂಕರ್ ಅವರು ಬೇರೆ ನಾಯಕರ ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವುದರ ಜೊತೆ ಜೊತೆಯಲ್ಲಿಯೇ ತಾವೇ ನಾಯಕರಾಗಿ ಕೂಡ ಅನೇಕ ಚಿತ್ರಗಳಲ್ಲಿ ಕಾಣಿಸಿಕೊಳ್ತಾರೆ. ಇಂಥ ಚಿತ್ರಗಳಲ್ಲಿ ಕೆಲವು ಅನುರಾಧ, ಅಮರಜೀವಿ ಮೊದಲಾದ ಚಿತ್ರಗಳು. ಅನುರಾಧ ಚಿತ್ರ ಹಲವು ಕಾರಣಕ್ಕೆ ಗಮನ ಸೆಳೆದಂಥ ಒಂದು ಚಿತ್ರ. ಇದು ಮಿತ ಸಂತಾನದ ಸಂದೇಶವನ್ನು ಹೊಂದಿದ್ದ ಕಾರಣಕ್ಕೆ ಇದಕ್ಕೆ ಮನರಂಜನಾ ತೆರಿಗೆ ವಿನಾಯಿತಿ ಕೂಡ ಸಿಗುತ್ತೆ. ಈ ಚಿತ್ರದ ವೈಶಿಷ್ಟ್ಯ ಅಂದರೆ ಇದು ಪಂಡ್ರಿಬಾಯಿಯವರ ನಿರ್ಮಾಣದ ಚಿತ್ರ. ಪಂಡ್ರಿಬಾಯಿಯವರ ಸಹೋದರಿ ಮೈನಾವತಿಯವರೇ ಈ ಚಿತ್ರದ ನಾಯಕಿ. ಇಲ್ಲಿ ಮೊದಲ ಬಾರಿಗೆ ರಾಜ್ಕುಮಾರ್ ಅವರು ಒಂದು ಪುಟ್ಟ ಪಾತ್ರದಲ್ಲಿ ಅತಿಥಿ ಕಲಾವಿದರಾಗಿ ಕಾಣಿಸಿಕೊಳ್ತಾರೆ. ಚಿತ್ರದಲ್ಲಿ ಬೆಂಗಳೂರು ನಾಗೇಶ್ ಅವರು ಒಬ್ಬ ಅಡುಗೆಯವನ ಪಾತ್ರ. ಅವರು ಒಮ್ಮೆ ಫೋನ್ನಲ್ಲಿ ರಾಜ್ಕುಮಾರ್ ಅವರೊಂದಿಗೆ ಮಾತನಾಡುವಂಥ ಒಂದು ಸನ್ನಿವೇಶ ಇದೆ. ರಾಜ್ಕುಮಾರ್ ಅವರ ಮಹಾನ್ ಅಭಿಮಾನಿಯಾದ ನಾಗೇಶ್ ಅವರಿಗೆ ದೂರವಾಣಿಯಲ್ಲಿ ರಾಜ್ಕುಮಾರ್ ಅವರನ್ನು ಮಾತನಾಡಿಸಿದಾಗ ಆಗುವ ಸಂತೋಷವನ್ನು ನಾವು ತೆರೆಯ ಮೇಲೆ ನೋಡ್ತೀವಿ. ಮುಂದೆ ಅನೇಕ ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರು ಅತಿಥಿ ಕಲಾವಿದರಾಗಿ ಕಾಣಿಸ್ಕೊಂಡಿರೋದಿದೆ. ಜೊತೆಗೆ ರಾಜ್ಕುಮಾರ್ ಅವರ ಚಿತ್ರದ ತುಣುಕುಗಳನ್ನು ಕೂಡ ಎಷ್ಟೋ ಚಿತ್ರಗಳಲ್ಲಿ ಬಳಸ್ಕೊಂಡಿದ್ದಾರೆ. ಆದರೆ ಮೊದಲ ಬಾರಿಗೆ ಇಂಥದ್ದೊಂದು ಪ್ರಯತ್ನ ನಡೆದಿದ್ದು ಅನುರಾಧ ಚಿತ್ರದಲ್ಲಿ. ಆ ಚಿತ್ರದಲ್ಲಿ ಕೂಡ ಒಂದು ಸುಶ್ರಾವ್ಯವಾದ ಹಾಡು ಕೇಳಬಹುದು. ನಿನ್ನ ಹಾಡು ಕೇಳಿ ಕೇಳಿ ಆಡುವ ಬಯಕೆ ನನ್ನ ಮನದಿ ಮೂಡುತ್ತಿದೆ ಹೇಳು ಏತಕೆ, ಸಂತೋಷದ ಸಂಭ್ರಮದ ಸಮಯವು ತಂದ ಕಾಣಿಕೆ, ನಿನ್ನ ಹಾಡು ಕೇಳಿ ಕೇಳಿ ಆಡುವ ಬಯಕೆ ಎನ್ನ ಮನದಿ ಮೂಡುತ್ತಿದೆ ಹೇಳು ಏತಕೆ.
ರಾಜನ್ ನಾಗೇಂದ್ರ ಅವರ ಸಂಯೋಜನೆಯ ಒಂದು ಸುಶ್ರಾವ್ಯವಾದ ಹಾಡು. ನೋಡಿ, ಕನ್ನಡದ ಮೊದಲ ಬಾಂಡ್ ಚಿತ್ರ ಜೇಡರ ಬಲೆ, ಅದರ ನಾಯಕರು ರಾಜ್ಕುಮಾರ್ ಅವರು. ಆದರೆ ಕನ್ನಡದಲ್ಲಿ ಬಾಂಡ್ ಶೈಲಿಯ ಮೊದಲ ಚಿತ್ರ ಬಂದಿದ್ದು ಜಾಣರ ಜಾಣ. ಆ ಚಿತ್ರದ ನಾಯಕರು ನಮ್ಮ ರಾಜಾಶಂಕರ್ ಅವರು. ಅದೇ ರೀತಿಯಾಗಿ ಮುಂದೆ ವಾಗ್ದಾನ, ಬ್ರೋಕರ್ ಭೀಷ್ಮಾಚಾರಿ, ಒಂದೇ ಬಳ್ಳಿಯ ಹೂಗಳು, ಹೀಗೆ ಅನೇಕ ಚಿತ್ರಗಳಲ್ಲಿ ರಾಜಾಶಂಕರ್ ಅವರು ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿದ್ದಾರೆ. 1970ರ ದಶಕದಲ್ಲಿ ರಾಜಾಶಂಕರ್ ಅವರ ಜೀವನದಲ್ಲಿ ಒಂದು ಮಹತ್ತರವಾದ ತಿರುವು ಬರುತ್ತೆ. ಅದೇನಪ್ಪ ಅಂದರೆ, ರಾಜಕುಮಾರ್ ಅವರ ಎಲ್ಲ ವ್ಯವಹಾರಗಳನ್ನು ಮದ್ರಾಸಿನಲ್ಲಿ ನೋಡ್ಕೊಳ್ತಾ ಇದ್ದಂಥ ಅವರ ಸೋದರರಾದ ವರದಪ್ಪನವರು ಸಾಂಸಾರಿಕ ಕಾರಣಗಳಿಗಾಗಿ ಕುಟುಂಬ ಸಮೇತ ಬೆಂಗಳೂರಿಗೆ ಬಂದು ನೆಲೆಸ್ತಾರೆ. ಆ ದಿನಗಳಲ್ಲಿ ರಾಜ್ಕುಮಾರ್ ಅವರು ಅತ್ಯಂತ ಬ್ಯುಸಿಯಾಗಿದ್ದಂಥ ಒಬ್ಬ ಕಲಾವಿದರು. ಅವರ ವ್ಯವಹಾರಗಳನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಇನ್ನು ಪಾರ್ವತಮ್ಮನವರಿಗೆ ಅಷ್ಟಾಗಿ ಯಾವುದೇ ಒಂದು ಅಭ್ಯಾಸವೂ ಇರೋದಿಲ್ಲ. ಹಾಗಾಗಿ ಅವರು ಒಬ್ಬ ನುರಿತ ಸಹಾಯಕನನ್ನು ಹುಡುಕ್ತಾ ಇರ್ತಾರೆ. ಆಗ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ದಂಪತಿಗಳು ರಾಜಾಶಂಕರ್ ಅವರ ಮನೆಗೆ ಹೋಗಿ ಈ ಕೆಲಸದಲ್ಲಿ ತಮಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾರೆ. ನೋಡಿ, ರಾಜಾಶಂಕರ್ ಅವರು ತುಂಬು ಮನಸ್ಸಿನಿಂದ ಒಪ್ಪಿಕೊಂಡು ಅಲ್ಲಿಂದ ಸುಮಾರು 7 ವರ್ಷಗಳ ಕಾಲ ರಾಜ್ಕುಮಾರ್ ಅವರ ತಮ್ಮನ ಸ್ಥಾನದಲ್ಲಿ ನಿಂತು ಅವರ ವ್ಯವಹಾರಗಳನ್ನೆಲ್ಲ ನೋಡಿಕೊಂಡು ರಾಜ್ಕುಮಾರ್ ಅವರ ಕೀರ್ತಿ ಬೆಳಗೋದಕ್ಕೆ ತಮ್ಮ ಒಂದು ಕಿಂಚಿತ್ ಸಹಾಯವನ್ನು ಮಾಡ್ತಾರೆ. ಮುಂದೆ ಪಾರ್ವತಮ್ಮನವರೇ ರಾಜ್ಕುಮಾರ್ ಅವರ ವ್ಯವಹಾರಗಳನ್ನು ನೋಡಿಕೊಳ್ಳುವಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿಯವರೆಗೆ ಅದನ್ನು ನಿಭಾಯಿಸಿದ ರಾಜಾಶಂಕರ್ ಅವರು ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಕೊನೆಯವರೆಗೂ ಒಬ್ಬ ಆತ್ಮೀಯ ಸಹ ಕಲಾವಿದರಾಗಿ ಕಾಣಿಸಿಕೊಳ್ತಾರೆ. ನಮ್ಮ ಸಂಸಾರ, ಕಸ್ತೂರಿ ನಿವಾಸ, ಬಂಗಾರದ ಪಂಜರ ಇಂಥ ಚಿತ್ರಗಳಲ್ಲಿ ರಾಜಾಶಂಕರ್ ಅವರನ್ನ ಒಂದು ರೀತಿಯಲ್ಲಿ ಖಳನಾಯಕನ ಛಾಯೆ ಇರುವಂಥ ಪೋಷಕ ಪಾತ್ರಗಳಲ್ಲಿ ನಾವು ನೋಡಬಹುದು. ಮುಂದೆ ಅವರು ಮನಃಪರಿವರ್ತನೆಯಾಗಿ ಒಬ್ಬ ಒಳ್ಳೆಯ ಮನುಷ್ಯನಾಗುವಂಥ ಕಥೆಗಳನ್ನು ಈ ಚಿತ್ರಗಳಲ್ಲಿ ನಾವು ಕಾಣ್ತೀವಿ. ನೋಡಿ, ಕಪ್ಪು ಬಿಳುಪು ಯುಗದಿಂದ ಆರಂಭವಾದ ರಾಜಾಶಂಕರ್ ಹಾಗೂ ರಾಜ್ಕುಮಾರ್ ಅವರ ಅನುಬಂಧ ಬಣ್ಣದ ಯುಗದಲ್ಲಿ ಕೂಡ ಮುಂದುವರಿಯುತ್ತೆ. ರಾಜಾಶಂಕರ್ ಅವರು ಬಂಗಾರದ ಪಂಜರ ಚಿತ್ರವನ್ನು ನಿರ್ಮಾಣ ಮಾಡಿದಾಗ ಅದರಲ್ಲಿ ರಾಜ್ಕುಮಾರ್ ಅವರೇ ನಾಯಕರಾಗ್ತಾರೆ. ಸೋಮಶೇಖರ್ ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದ ಆ ಚಿತ್ರ ಅಭೂತಪೂರ್ವವಾದ ಯಶಸ್ಸನ್ನು ಕಾಣುತ್ತೆ. ಇದಾದ ಮೇಲೆ ಕೂಡ ರಾಜಾಶಂಕರ್ ಅವರು ವಿಜಯವಾಣಿ, ಶಾಂತಿ ನಿವಾಸ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ರಾಜಕುಮಾರ್ ಅವರ ಜೊತೆಗಿನ ಬಣ್ಣದ ಚಿತ್ರಗಳು ಅಂದಾಗ ನಮಗೆ ನೆನಪಾಗೋದು ಪ್ರೇಮದ ಕಾಣಿಕೆ. ಆ ಚಿತ್ರದಲ್ಲಿ ರಾಜಾಶಂಕರ್ ಅವರು ಕಥೆಗೆ ಮುಖ್ಯವಾದ ತಿರುವನ್ನು ಕೊಡುವ ಒಂದು ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಅದೇ ರೀತಿಯಾಗಿ ಬಹದ್ದೂರ್ ಗಂಡು, ಸಂಪತ್ತಿಗೆ ಸವಾಲ್, ಶ್ರೀನಿವಾಸ ಕಲ್ಯಾಣ, ಭಕ್ತ ಕುಂಬಾರ ಚಿತ್ರಗಳಲ್ಲಿ ಕೂಡ ಚಿತ್ರ ರಸಿಕರ ಮನವನ್ನು ಸೆಳೆಯುವಂಥ ಮುಖ್ಯ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವತ್ತಿಗೂ ಕನ್ನಡ ಚಿತ್ರರಸಿಕರು ರಾಜಾಶಂಕರ್ ಅಂದ ಕೂಡಲೇ ನೆನಪಾಗುವ ಚಿತ್ರ ಶ್ರೀನಿವಾಸ ಕಲ್ಯಾಣ. ಅಲ್ಲಿ ಕೊನೆಯ ಭಾಗದಲ್ಲಿ ಬಾಬಾಜಿಯ ಪಾತ್ರದಲ್ಲಿ ಅವರ ನಿರ್ವಹಣೆ ಹಾಗೂ ರಾಜ್ಕುಮಾರ್ ಜೊತೆಗಿನ ಆತ್ಮೀಯವಾದ ಸನ್ನಿವೇಶಗಳು, ಅಲ್ಲಿ ಕೇಳಿಬರುವ ಸುಶ್ರಾವ್ಯವಾದ ಹಾಡು, ಇವೆಲ್ಲವೂ ನಮ್ಮ ಮನದಲ್ಲಿ ಹಸಿರಾಗಿವೆ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ರಾಜನ್ ನಾಗೇಂದ್ರ ಅವರ ಸಂಯೋಜನೆಯಲ್ಲಿ ಕೇಳಿಬರುವ ಈ ಸುಶ್ರಾವ್ಯವಾದ ಹಾಡು SP Balasubrahmanyam ಅವರ ಕಂಠದಲ್ಲಿ ಮೂಡಿಬಂದಿದೆ. ಇದರ ವಿಶೇಷ ಅಂದರೆ ಈ ಹಾಡು ಕನ್ನಡ ಚಿತ್ರರಸಿಕರಿಗಷ್ಟೇ ಅಲ್ಲ, SP Balasubrahmanyam ಅವರಿಗೂ ತುಂಬ ಇಷ್ಟವಾದಂಥ ಹಾಡು. ಅವರು ಅನೇಕ ವೇದಿಕೆಗಳಲ್ಲಿ ಈ ಹಾಡನ್ನು ಹಾಡುವ ಮೂಲಕ ತಮ್ಮ ಈ ಹಾಡಿನ ಮೇಲಿನ ಪ್ರೀತಿಯನ್ನು ತೋರ್ಪಡಿಸಿರೋದುಂಟು. ಇನ್ನು ಭಕ್ತ ಕುಂಬಾರ ಚಿತ್ರದಲ್ಲಿ ತಾವೇ ನಿಜವಾದ ಭಕ್ತರು ಅಂತ ಮೆರಿತಾ ಇರುವಂಥ ನಾಮದೇವರ ಪಾತ್ರ, ನಾಮದೇವ ಜ್ಞಾನದೇವ, ಒಬ್ಬರು ರಾಜಾಶಂಕರ್ ಅವರು, ಇನ್ನೊಬ್ಬರು ಶನಿ ಮಹಾದೇವಪ್ಪ ಅವರು. ಇವರ ಜೋಡಿ ಬಹಳ ಪ್ರಸಿದ್ಧವಾದಂಥ ಒಂದು ಪಾತ್ರಗಳು ಆ ಚಿತ್ರದಲ್ಲಿ ಮೂಡಿಬಂದಿದೆ. ಅಲ್ಲಿ ಒಂದು ಅದ್ಭುತವಾದ ಸನ್ನಿವೇಶ ಇದೆ. ಯಾವಾಗ ಪರಮಾತ್ಮನೇ ಸೇವಕನಾಗಿ ಗೋರನ ಮನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಅಂತ ಗೊತ್ತಾಗುತ್ತೋ ಆಗ ನಾಮದೇವರು ಆತನ ಗುಡಿಸಲಿಗೆ ಓಡಿ ಬರ್ತಾರೆ. ನಾಮದೇವರು ಬಂದಿದ್ದನ್ನು ನೋಡಿ ಗೋರ ಅವರ ಕಾಲಿಗೆ ಎರಗುವ ಮುನ್ನ ಅವರೇ ಗೋರನ ಕಾಲಿಗೆ ನಮಸ್ಕಾರವನ್ನು ಮಾಡ್ತಾರೆ. ಅವರು ನಮಸ್ಕಾರ ಮಾಡ್ತಾ ಇದ್ದ ಹಾಗೆ ತಬ್ಬಿಬ್ಬಾದಂಥ ಗೋರ ತಾನು ಕೂಡ ಅವರ ಕಾಲಿಗೆ ನಮಸ್ಕಾರವನ್ನು ಮಾಡ್ತಾನೆ. ಹೀಗೆ ಇಬ್ಬರೂ ನಮಸ್ಕಾರ ಮಾಡುವಂಥ ಒಂದು ಜುಗಲ್ಬಂದಿಯ ದೃಶ್ಯ ಇವತ್ತಿಗೂ ನಮ್ಮ ನೆನಪಿನಲ್ಲಿದೆ. 1987ನೇ ಇಸ್ವಿ ಜುಲೈ 22ನೇ ತಾರೀಕು ರಾಜಾಶಂಕರ್ ಅವರು ಹೃದಯಾಘಾತದಿಂದ ನಿಧನ ಹೊಂದುತ್ತಾರೆ. ಆಗ ಅಲ್ಲಿಗೆ ಬಂದಂಥ ರಾಜ್ಕುಮಾರ್ ಅವರು ಅರ್ಧ ಗಂಟೆ ಕಾಲ ತಮ್ಮ ಮಿತ್ರನ ತಲೆಯ ಬಳಿ ಕುಳಿತು ತುಂಬ ದುಃಖಿತರಾಗಿ ತಮ್ಮ ಶೋಕವನ್ನು ವ್ಯಕ್ತಪಡಿಸ್ತಾರೆ. ರಾಜ್ಕುಮಾರ್ ಅವರು ಅನೇಕ ಸಂದರ್ಭಗಳಲ್ಲಿ ತಮ್ಮ ಸಹ ಕಲಾವಿದರು ಹೀಗೆ ಮರಣಕ್ಕೆ ತುತ್ತಾದಾಗ ಅಲ್ಲಿ ಹೋದಾಗೆಲ್ಲ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಕಣ್ಣೆದುರಿಗೆ ನಮ್ಮ ಸಂಗಾತಿಗಳೆಲ್ಲ ಹೋಗ್ತಾ ಇದ್ದಾರೆ, ಇದನ್ನು ಸಹಿಸಿಕೊಳ್ಳೋದು ತುಂಬ ಸಂಕಟವಾಗುತ್ತೆ ನನಗೆ ಅಂತ. ರಾಜಾಶಂಕರ್ ಅವರ ಅಗಲುವಿಕೆ ಅಂತೂ ರಾಜ್ಕುಮಾರ್ ಅವರ ಪಾಲಿಗೆ ತಮ್ಮ ತಮ್ಮನನ್ನೇ ಕಳೆದುಕೊಂಡ ಹಾಗಾಗಿತ್ತು. ರಾಜಾಶಂಕರ್ ಅವರ ಅಭಿನಯದ ಕೊನೆಯ ಚಿತ್ರ ಅವಳ ಚರಿತ್ರೆ. ರಾಜಾಶಂಕರ್ ಅವರ ಬಗ್ಗೆ ನಾವು ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೇಳಿ ನಮ್ಮ ವೀಕ್ಷಕ ಮಿತ್ರರೊಬ್ಬರು, ಶ್ರೀಧರ್ ಅಂತ ಅವರ ಹೆಸರು, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಅವರು ಮಲ್ಲೇಶ್ವರದಲ್ಲಿರುವಂಥ ರಾಜಾಶಂಕರ್ ಅವರ ಮನೆಗೆ ಹೋಗಿ ಅವರ ಮಕ್ಕಳ ಜೊತೆಗೆ ನಮಗೆ ಸಂಪರ್ಕವನ್ನು ಕಲ್ಪಿಸಿಕೊಟ್ರು. ಜೊತೆಗೆ ರಾಜಾಶಂಕರ್ ಅವರ ಹೆಸರಿನಲ್ಲಿ ಮಲ್ಲೇಶ್ವರಂ ಏರಿಯಾದಲ್ಲಿ ಒಂದು ಪಾರ್ಕ್ ಇದೆಯಂತೆ. ಆ ಪಾರ್ಕನ್ನು ನಾನೇ ನೋಡಿರಲಿಲ್ಲ, ಯಾಕೆಂದರೆ ನಾವು ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಹೆಚ್ಚು ಪರಿಚಿತರಾಗಿರೋರು. ಅಲ್ಲಿ ರಾಜಾಶಂಕರ್ ಅವರ ಹೆಸರಿನಲ್ಲಿ ಈ ಒಂದು ಪಾರ್ಕಿಗೆ ಆ ಹೆಸರನ್ನು ಇಟ್ಟಿದ್ದಾರೆ. ಅವರ ಹೆಸರಿನಲ್ಲಿ ಆ ಆಟದ ಮೈದಾನ ಇದೆ. ಅದರ ಚಿತ್ರಗಳನ್ನು ನೀವು ಈಗ ನೋಡ್ತಾ ಇದ್ದೀರಿ. ರಾಜಾಶಂಕರ್ ಅವರಿಗೆ 5 ಜನ ಮಕ್ಕಳು. ಮೊದಲನೆಯ 3 ಹೆಣ್ಣು ಮಕ್ಕಳು ಮಲ್ಲೇಶ್ವರಿ, ರಾಜೇಶ್ವರಿ ಹಾಗೂ ಛಾಯಾದೇವಿ. ಎಲ್ಲರೂ ವಿವಾಹವಾಗಿ ತಮ್ಮ ಸಂಸಾರದೊಂದಿಗೆ ಸುಖ ಜೀವನವನ್ನು ನಡೆಸ್ತಾ ಇದ್ದಾರೆ. ನಾಗೇಂದ್ರ ಪ್ರಸಾದ್ ಅವರು ಹಿರಿಯ ಮಗ. ಅವರು ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ನಂತರ ರಾಜಕೀಯ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಹಿರಿಯ ಮಗಳು ಮಲ್ಲೇಶ್ವರಿ ಹಾಗೂ ಕೊನೆಯ ಮಗ ಮಂಜುನಾಥ್ ಅವರು ಬೆಂಗಳೂರಿನ ಪ್ರತಿಷ್ಠಿತ ಮೆಜೆಸ್ಟಿಕ್ ಪ್ರದೇಶದಲ್ಲಿ ಒಂದು ಮೆಡಿಕಲ್ ಸ್ಟೋರನ್ನು ಇಟ್ಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ. ರಾಜಾಶಂಕರ್ ಅವರ ಪತ್ನಿಯವರು ಮಲ್ಲೇಶ್ವರದ ಮನೆಯಲ್ಲಿ ತಮ್ಮ ವಿಶ್ರಾಂತಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಕಿರಿಯ ಮಗಳು ಛಾಯಾದೇವಿಯವರು ದೆಹಲಿಯಲ್ಲಿ ವಾಸವಾಗಿದ್ದಾರೆ. ಅವರ ಪತಿ ಅಲ್ಲಿನ ಗೃಹ ಇಲಾಖೆಯಲ್ಲಿ ಒಂದು ಮುಖ್ಯವಾದ ಉದ್ಯೋಗವನ್ನು ಹೊಂದಿದ್ದಾರೆ. ಅವರು ನಮ್ಮೊಂದಿಗೆ ಸಂಪರ್ಕ ಮಾಡಿ ತಮ್ಮ ತಂದೆಯವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ಕೊಂಡಿದ್ದಾರೆ. ನೋಡಿ, ನಾವು ಆಗಲೇ ಹೇಳಿದ್ವು, ರಾಜ್ಕುಮಾರ್ ಅವರ ಜೊತೆಯಲ್ಲಿ 7 ವರ್ಷಗಳ ಕಾಲ ರಾಜಾಶಂಕರ್ ಅವರು ಅವರ ಆಪ್ತ ಸಹಾಯಕರಾಗಿ ಕಾರ್ಯನಿರ್ವಹಿಸಿದರು ಅಂತ. ಅದರ ವಿವರಗಳು ಒಂದಿಷ್ಟು ನಮಗೆ ಈಗ ದಕ್ಕಿವೆ. ಬಹಳ ಸ್ವಾರಸ್ಯಕರವಾದ ವಿಚಾರಗಳು. ರಾಜಾಶಂಕರ್ ಅವರ ಮಗಳು ಹೇಳುವ ರೀತಿಯಲ್ಲಿ ಅವರ ತಂದೆಯವರು ಹೇಳ್ತಾ ಇದ್ರಂತೆ, ರಾಜ್ಕುಮಾರ್ ಅವರಿಗೆ ಮಯೂರ ಚಿತ್ರಕ್ಕಿಂತ ಮೊದಲು 25,000 ರೂಪಾಯಿಗಳ ಸಂಭಾವನೆ ಮಾತ್ರ ಸಂದಾಯ ಆಗ್ತಾ ಇತ್ತು ಅಂತ. ರಾಜಾಶಂಕರ್ ಅವರಿಗೆ ರಾಜ್ಕುಮಾರ್ ಅವರ ಕೆಪಾಸಿಟಿ ಏನು, ಅವರ ಚಿತ್ರಗಳ ಗಳಿಕೆ ಏನು, ಅದರ ಮಾರ್ಕೆಟ್ ವ್ಯಾಲ್ಯೂ ಏನು ಅನ್ನೋದು ಗೊತ್ತಿತ್ತು. ಹಾಗಾಗಿ ರಾಜ್ಕುಮಾರ್ ಅವರ ಆಪ್ತ ಸಹಾಯಕರಾಗಿದ್ದಾಗ ರಾಜಾಶಂಕರ್ ಅವರು ಮಯೂರ ಚಿತ್ರಕ್ಕೆ 1 ಲಕ್ಷ ರೂಪಾಯಿಯ ಸಂಭಾವನೆಯನ್ನು ರಾಜ್ಕುಮಾರ್ ಅವರಿಗೆ ಕೊಡಿಸ್ತಾರೆ. ಅಲ್ಲಿಂದ ಮುಂದೆ ಕೂಡ ಅಷ್ಟೇ ಅನೇಕ ಚಿತ್ರ ನಿರ್ಮಾಪಕರಿಂದ ರಾಜ್ಕುಮಾರ್ ಅವರಿಗೆ ಸಂದಾಯವಾಗಬೇಕಾದಂಥ ಹಣವನ್ನು ನ್ಯಾಯ ರೀತಿಯಲ್ಲಿ ಕೊಡಿಸ್ತಾರೆ. ಮುಂದೆ ಪಾರ್ವತಮ್ಮನವರಿಗೆ ರಾಜ್ಕುಮಾರ್ ಅವರ ಚಿತ್ರಜೀವನವನ್ನು ಸುಲಲಿತವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ರಾಜಾಶಂಕರ್ ಅವರ ಈ ಕ್ರಮ ಹಾಗೂ ಅವರು ತೋರಿದ ದಾರಿ ಸಹಾಯಕವಾಗುತ್ತೆ. ನೋಡಿ, ತಮ್ಮ ತಂದೆಯ ಬಗ್ಗೆ ಛಾಯಾದೇವಿಯವರು ಹೇಳ್ತಾರೆ, ನಮ್ಮ ತಂದೆಯವರ ಸ್ವಭಾವ ಬಹಳ ಕೋಪದ ಸ್ವಭಾವ ಅಂತ. ಅಂದರೆ ಯಾರು ರಾಜ್ಕುಮಾರ್ ಅವರ ಸುತ್ತ ಇದ್ದರು, ಎಷ್ಟೋ ಜನ ನಿರ್ಮಾಪಕರು ರಾಜ್ಕುಮಾರ್ ಅವರನ್ನು ದುರುಪಯೋಗ ಪಡಿಸ್ಕೋತಾ ಇದ್ರು. ಅವರನ್ನು ಕಂಡ್ರೆ ರಾಜಾಶಂಕರ್ ಅವರಿಗೆ ಒಂದು ರೀತಿಯ ಸಾತ್ವಿಕವಾದ ಸಿಟ್ಟು ಬರ್ತಾ ಇತ್ತಂತೆ. ಹಾಗಾಗಿ ಅವ್ರನ್ನೆಲ್ಲ ಅವರು ದೂರ ಇಡ್ತಾ ಬಂದರು. ರಾಜ್ಕುಮಾರ್ ಅವರಿಗೆ ನ್ಯಾಯವಾಗಿ ಏನು ಸಲ್ಲಬೇಕಾಗಿತ್ತೋ ಅದನ್ನು ಕೊಡಿಸುವಲ್ಲಿ ಅವರು ಮುಖ್ಯ ಪಾತ್ರವನ್ನು ವಹಿಸಿದರು ಅಂತ. ರಾಜ್ಕುಮಾರ್ ಅವರು ಕೂಡ ಎಷ್ಟೋ ಜನರ ಹತ್ರ ಮಾತಾಡುವಾಗ ರಾಜಾಶಂಕರ್ ಅವರ ಬಗ್ಗೆ ತುಂಬ ಪ್ರೀತಿಯಿಂದ ಅವರು ಮಾಡಿದ ಈ ಸಹಾಯವನ್ನು ನೆನೆಸ್ಕೊಂಡಿದ್ದಾರೆ. ತಮ್ಮ ಚಿತ್ರಜೀವನದ ಆರಂಭದಿಂದ Rajkumar ಅವರ ಒಡನಾಟಕ್ಕೆ ಬಂದಂಥ ರಾಜಾಶಂಕರ್ ಅವರು ತಾವು ಇರುವವರೆಗೂ ರಾಜ್ಕುಮಾರ್ ಅವರಿಗೆ ಯಾವುದೇ ಅನ್ಯಾಯವಾಗದ ಹಾಗೆ ತಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ರಾಜಾಶಂಕರ್ ಅವರ ನೆನಪಾದ ಕೂಡಲೇ ಒಂದು ಚಿತ್ರದ ಬಗ್ಗೆ ನಾವು ಮಾತನಾಡಲೇಬೇಕು. ಅದು ಕಿತ್ತೂರು ಚೆನ್ನಮ್ಮ. ಇಲ್ಲಿ ಅವರು ಮಲ್ಲಸರ್ಜನ ಮಗನಾಗಿ, ಅಂದರೆ ಕಿತ್ತೂರು ಚೆನ್ನಮ್ಮನವರ ಮಲಮಗನಾಗಿ ಕಾಣಿಸ್ಕೊಂಡಿದ್ದಾರೆ. ತಂದೆಯ ಜೊತೆಗಿನ ಒಡನಾಟ, ತಾಯಿಯ ಅಗಲಿಕೆಯ ನೋವು, ಕೊನೆಯಲ್ಲಿ ಚಿಕ್ಕಮ್ಮನೊಂದಿಗೆ ಸಂಘರ್ಷಕ್ಕೆ ಬೀಳುವ ಮಗನಾಗಿ ಅವರ ಪಾತ್ರ ಅವಿಸ್ಮರಣೀಯವಾದದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.